ವೀಕ್ಷಕರೇ ನಮಸ್ಕಾರ. ಇವತ್ತು ಭಾರಿ ಬೇಸರ ಆಗ್ತಾ ಇದೆ ಮತ್ತೆ ನನಗೆ. ಯಾಕಂದ್ರೆ ಇದೊಂದು ನೋಡಿ ಒಂದೊಂದು ಘಟನೆ ನೋಡ್ಕೊಂಡೆ ನಾನು. ಏನಂದ್ರೆ ಈ ಅಹಮದಾಬಾದ್ನಲ್ಲಿ ನಡೆದಂತಹ ವಿಮಾನ ದುರಂತದಲ್ಲಿ ಇನ್ನೂವರೆಗೂ ನನಗೂ ಕೂಡ ಭಾರಿ ಹನ್ನೆರಡನೇ ತಾರೀಕಿಗೆ ಆಗಿದಂತಹ ಈ ಒಂದು ದುರ್ಘಟನೆ ಇನ್ನೂ ಕೂಡ ನಮಗೆ ಚೇತರಿಸಲಿಕ್ಕೆ ಕೂಡ ಆಗ್ತಾ ಇಲ್ಲ ವೀಕ್ಷಕರೇ. ಅಂಥ ಒಂದು ದೊಡ್ಡ ಗು- ದುರಂತ ಆಗಿದೆ ಇದು ವೀಕ್ಷಕರೇ. ನೋಡಿ, ಎರಡ್ ನೂರ ನಲವತ್ತೆರಡು ಪ್ರಯಾಣಿಸ್ತಿದ್ರು, ಅದರಲ್ಲಿ ಕೇವಲ ಒಬ್ಬರೇ ಒಬ್ಬರು ಬಚಾವಾಗಿದ್ದಾರೆ. ಅದರಲ್ಲಿ ನೋಡಿ ಯಾವ ವಿಧಿ ಆಟ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ ವಿ- ವೀಕ್ಷಕರೇ. ನೋಡಿ, ಆ ಹಾಸ್ಟೆಲ್, ವೈದ್ಯಕೀಯ ಹಾಸ್ಟೆಲ್ ವಿದ್ಯಾರ್ಥಿಗಳು ಮತ್ತೆ ಅಲ್ಲಿ ಒಂದು ಚಿಕ್ಕದಾದ ಒಂದು ಗೂಡಂಗಡಿ ಕೂಡ ಇತ್ತು, ಟೀ ಸ್ಟಾಲ್ ಕೂಡ ಇತ್ತು, ಅಲ್ಲೂ ಕೂಡ ಈ ಒಂದು ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ ವೀಕ್ಷಕರೇ. ಆ ಒಂದು ವಿಮಾನದಲ್ಲಿ ಎರಡ್ ನೂರ ನಲವತ್ತೊಂದು ಜನರಲ್ಲಿ ಒಂದು ಕುಟುಂಬ ಇತ್ತು ವೀಕ್ಷಕರೇ. ಅದು ರಾಜಸ್ಥಾನದ ಡಾಕ್ಟರ್ ಕುಟುಂಬ. ಆ ರಾಜಸ್ಥಾನದ ಒನ್ಸ್ವಾಲಾ ಅಂತ ಒಂದು ಒಂದು ಕುಟುಂಬ. ಆ ಕುಟುಂಬದಲ್ಲಿ ಆ, ಪ್ರದೀಪ್ ಜೋಶಿ ಅಂದರು, ಪ್ರದೀಪ್ ಜೋಶಿ ಒಬ್ಬರು, ಆ, ಪ- ಪ್ರದೀಪ್ ಜೋಶಿ ಮತ್ತು ಅವರ ಧರ್ಮಪತ್ನಿ ಕೋನಿವ್ಯಾಸಿ ಡಾಕ್ಟರ್ ಕುಟುಂಬ ವೀಕ್ಷಕರೇ. ಆ ಚಿಕ್ಕದಾದ ಒಂದು ಕುಟುಂಬ ಇತ್ತು. ಮೂರು ಜನ ಇವ್ರಿಗೆ ಮಕ್ಕಳು, ಅದರಲ್ಲಿ ಒಂದು ಪುಟ್ಟ ಬಾಲಕಿ ಮತ್ತೆ ಇಬ್ಬರು ಅವಳಿ ಜವಳಿ ಮಕ್ಕಳು ಕೂಡ ಇದ್ದರು ವೀಕ್ಷಕರೇ. ಅವರು ಲಂಡನ್ನಲ್ಲಿ, ರಾಜಸ್ಥಾನದಿಂದ ಲಂಡನ್ ಲಂಡನ್ನಲ್ಲಿ ಸೆಟ್ಲ್ ಆಗ್ಲಿಕ್ಕೆ ತನ್ನ ಕುಟುಂಬ ಸಮೇತ ಒಂದು ಪ್ರಯಾಣಿಸ್ತಿದ್ರು ವೀಕ್ಷಕರೇ. ಆದ್ರೆ ವಿಧಿ ಆಟ ನೋಡಿ ಆ ಕುಟುಂಬ ಕುಟುಂಬನೇ ಇವತ್ತು ಹೋಗಿದೆ ವೀಕ್ಷಕರೇ. ದೇವರು ನೋಡಿ, ಯಾಕಂದ್ರೆ ಆ ಚಿಕ್ಕ ಮಕ್ಕಳು ಕೂಡ ಅವ್ರದ್ದು ಕೂಡ ಒಂದು ಆಸೆ ಇತ್ತು. ತಮ್ಮ ತಂದೆ ಡಾಕ್ಟರ್ ಆಗಿದ್ದಾರೆ, ನಾನು ತನ್ನ ತಾಯಿ ಕೂಡ ಡಾಕ್ಟರ್ ಆಗಿದ್ದಾಳೆ, ನಾವು ಕೂಡ ಮುಂದೆ ಏನಾರು ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಲ್ಲ I S officer ಆಗ್ಬೇಕು, I P S officers ಆಗ್ಬೇಕು ಅಂತ ಒಂದು ದೊಡ್ಡ ಕನಸನ್ನ ಇಟ್ಕೊಂಡಿದ್ರು ಆ ಪಾಪ ಚಿಕ್ಕ ಚಿಕ್ಕ ಬಾಲಕರು. ಆದ್ರೆ ವಿಧಿ ಆಟ ನೋಡಿ ಇವತ್ತು ದೇವರು ಯಾವ ಆಟ ಆಡಿದ್ದಾರೆ ಆ ಕುಟುಂಬಕ್ಕೆ. ಈ ಕುಟುಂಬ ಕುಟುಂಬನೇ ಸರ್ವನಾಶ ಆಗೋಗಿದೆ ವೀಕ್ಷಕರೇ. ಭಾರಿ ದುರಂತ. ಇನ್ನೂವರೆಗೆ ನನಗೂ ಕೂಡ ಅದ್ ನೋಡಿದ್ರೆ, ನಾನು ಇವತ್ತು ಫೇಸ್ಬುಕ್ ನೋಡ್ತೇನೆ, ಇನ್ಸ್ಟಾ, ವಾಟ್ಸಪ್ ಗ್ರೂಪ್ ಅಲ್ಲಿ ಕೂಡ ನೋಡ್ತೇನೆ, ಈ ಕುಟುಂಬ ಬಗ್ಗೆನೇ ಬಹಳಷ್ಟು ಸ್ಟೇಟಸ್ ಕೂಡ ಜನರು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಪಾಪ ಚಿಕ್ಕ ಬಾಲಕರು ಏನು ಪಾಪ ಅನ್ಯಾಯ ಮಾಡಿದ್ರು ಅಂತ ಹೇಳಿಕೆ ಆ, ಇದೇ ಆಗ್ತಾ ಇಲ್ಲ ವೀಕ್ಷಕರೇ. ಭಾರಿ ದುಃಖ ಆಗ್ತಾ ಇದೆ ಆ ಕುಟುಂಬ ನೋಡಿ, ನನಗೆ ಬಹಳ ದುಃಖ ಆಗ್ತಾ ಇದೆ. ಇಡೀ ದೇಶವೇ ಆ ಕುಟುಂಬನ ನೋಡಿ ಕಣ್ಣೀರ್ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಭಾರಿ, ಯಾಕಂದ್ರೆ ಆ ಪುಟ್ಟ ಬಾಲಕರು ಪಾಪ ಇನ್ನೂರಿಗೆ ನೋಡಿದ್ರೆ ಎಷ್ಟು ಮುದ್ದಾದ ಬಾಲಕರು, ಅವ್ರು ನೋಡಿದ್ರೆ ಎಷ್ಟು ಕ- ಎಷ್ಟು ಖುಷಿ ಆಗುತ್ತೆ ಆ ಮುದ್ದಾದ ಬಾಲಕರ ಫೋಟೋ ನೋಡಿದ್ರೆ. ಆದ್ರೆ ಆ ದುರಂತ ನೋಡಿ ಎಷ್ಟು ಆ ಕುಟುಂಬನೇ ಇವತ್ತು ಸರ್ವನಾಶ ಆಗೋಯ್ತು ವೀಕ್ಷಕರೇ. ಅದೇ ರೀತಿ ಇದೇ ಇದೇ ವಿಮಾನದಲ್ಲಿ ಪ್ರಯಾಣಿಸಿದ್ದ ಇನ್ನೊಬ್ಬ ವ್ಯಕ್ತಿ ಕೂಡ ಇದ್ದ ವೀಕ್ಷಕರೇ. ಆ ವ್ಯಕ್ತಿಯ ಹೆಸರು ಅರ್ಜುನ್ ಭಾಯ್. ಅವ ಅವರು ಕೂಡ ಲಂಡನ್ನಲ್ಲಿ ಆ, ವಾಸವಾಗಿರ್ತಾರೆ. ಆ ಅವರ ಆ, ಒಂದು ವಾರದ ವ- ಇತ್ತೀಚೆಗೆ ಒಂದು ವಾರದಲ್ಲಿ ಅವರ ಧರ್ಮಪತ್ನಿ ಕೂಡ ಅವರು ಸಾವಿಗೀಡಾಗ, ಭಾರತಿ ಬೇನ್ ಅಂತ ಅವರ ಧರ್ಮಪತ್ನಿಯ ಹೆಸರು. ಅವಳು ಸಾವಿಗೀಡಾದ ಅವರ ಒಂದು ಕೊನೆ ಆಸೆ ಇರುತ್ತೆ ಏನು, ಚಿತಾಭಸ್ಮನ ತನ್ನ ಆ, ದೇಶದಲ್ಲೇ ಆ, ಇದು ನೆರವೇರಿಸ್ಬೇಕು ಕೊಡ್ಬೇಕಂತ ಹೇಳ್ಕೊಂಡು ಒಂದು ಆಸೆ ಇರುತ್ತೆ. ಅದು ಅವರು ಕೂಡ ಲಂಡನ್ನಿಂದ ಬಂದಿರ್ತಾರೆ. ಯಾರು? ಅರ್ಜುನ್ ಭಾಯ್ ಅವ್ರು ಲಂಡನ್ನಿಂದ ಬಂದು ಒಂದು ಕೊನೆ ಆಸೆಯನ್ನ ಈಡೇರಿಸ್ಕೊಂಡು, ತನ್ನ ಪತ್ನಿಯ ಕೊನೆ ಆಸೆಯನ್ನ ಈಡೇರಿಸ್ಕೊಂಡು ಪ್ರಯಾಣಿಸುವಾಗ, ಇದೇ ವಿಮಾನದಲ್ಲಿ ಪ್ರಯಾಣಿಸುವಾಗ ಈ ದುರಂತ ಒಂದು ಅವರು ಕೂಡ ಈ ದುರಂತದಲ್ಲಿ ಸಾವನ್ನಪ್ಪುತ್ತಾರೆ ವೀಕ್ಷಕರೇ. ಆದರೆ ಇನ್ನೊಂದು ವಿಧಿಯಾಟ ನೋಡಿ, ಅವ್ರಿಗೆ ಚಿಕ್ಕ ಎರಡು ಚಿಕ್ಕ ಎರಡು ಮಕ್ಕಳು ಕೂಡ ಕದ್ದಮ್ಮ ಇರ್ತಾರೆ. ಅವ್ರಿಗೆ ಅಲ್ಲೇ ಲಂಡನ್ದಲ್ಲಿ ಬಿಟ್ಟು ಬಂದಿರ್ತಾರೆ ಇವರು. ಅಪ್ಪ ತನ್ನ ಪಪ್ಪ ತನ್ನ ಅಪ್ಪ ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಇದ್ದಾರೆ. ಆದರೆ ವಿಧಿಯಾಟ ನೋಡಿ, ಈ ಕಡೆ ತಾಯಿಯೂ ಇಲ್ಲ, ಈ ಕಡೆ ತಂದೆನೂ ಇಲ್ಲ. ಅನಾಥವಾದ ಪುಟ್ಟ ಕಂದಮ್ಮರು ಇವತ್ತು ಲಂಡನ್ದಲ್ಲಿದ್ದಾರೆ. ಎಷ್ಟು ದುಃಖದ ವಿಷಯ ನೋಡಿ. ದೇವರು ದೇವರು ಈ ರೀತಿಯೂ ಕೂಡ ಮಾಡ್ತಾರೆ ಅಂದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಆ ಪುಟ್ಟ ಬಾಲಕ ಇನ್ನೂವರೆಗೆ ಕಣ್ಣೀರು ಹಾಕ್ತಾ ಇದ್ದಾರಂತೆ, ತನ್ನ ಪಾಪ ಬರ್ತಾರೆ, ಪಪ್ಪ ಬರ್ತಾರೆ, ಪಪ್ಪ ಬರ್ತಾರೆ. ನನ್ನ ಪಪ್ಪ ಈ ವಿಮಾನದಲ್ಲಿ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ ಅಂದ್ರೆ ನೋಡಿ ಎಂಥ ದುರದೃಷ್ಟ ವೀಕ್ಷಕರೇ. ಈ ಕಷ್ಟ ಬಂದ್ರೆ ಈ ರೀತಿನೂ ಬರ್ತದ? ಈ ರೀತಿ ಪಾಪ ಪುಟ್ಟ ಬಾಲಕರು ಏನ್ ಮಾಡೋದು ಬಿತ್ತು ಇವತ್ತು? ಏನಂತ ಹೇಳ್ಬೇಕು ಅವರಿಗೆ? ಯಾರು ಏನಂತ ಬಂತು, ತಂದೆ ಏನಾಗಿದ್ದಾರೆ ಅಂತ ಯಾರು ಯಾರು ಅವ್ರಿಗೆ ಪಾಪ ಹೇಳ್ಬೇಕು ಹೇಳಿ ವೀಕ್ಷಕರೇ. ನೋಡಿ ಎಂಥ ವಿಧಿ ಆಟ, ಛೆ, ಭಾರಿ ಬೇಜಾರಾಗುತ್ತೆ.